ಈಗ ಮಂಜು ಬೀಳುವ ಕಾಲ ಶುರುವಾಯ್ತು. ಕಾಡಿನಲ್ಲಿ ತಣ್ಣನೆ ಗಾಳಿ ಬೇರೆ ಶುರುವಾಗಿರುತ್ತೆ, ಮತ್ತೆ ಮೆಲ್ಲಕ್ಕೆ ಮಂಜು ಕೂಡ ಬೀಳ್ತಾ ಇರುತ್ತೆ. ಆದ್ರೆ ಎಲ್ಲ ಜಂತುಗಳು ನೋಡಕ್ಕೆ ತುಂಬಾನೇ ಬೇಜಾರಾಗಿರುತ್ತವೆ. ಆಮೇಲೆ ಒಬ್ಬರ ಜೊತೆ ಒಬ್ರು ಚರ್ಚೆ ಮಾಡ್ತಿರ್ತಾರೆ.
ನಿಮಗೆಲ್ಲ ಗೊತ್ತಾ, ಹಿಂದಿನ ಸರಿ ಚಳಿಗಾಲದಲ್ಲಿ ಎಷ್ಟು ಜನರನ್ನ ಕಳ್ಕೊಂಡಿದೀವಿ. ನಂಗನ್ಸುತ್ತೆ ಈ ಸರಿನೂ ಹೀಗೆ ಆಗುತ್ತೆ ಅಂತ.
ಹಾ, ನನಗೂ ಹೀಗೆ ಅನ್ಸ್ತಿದೆ. ಡಿಸೆಂಬರಲ್ಲೇನೆ ಮಂಜು ಬೀಳ್ತಾ ಇದೆ ಈಗ. ಮತ್ತೆ ಜನವರಿ ಮತ್ತೆ ಫೆಬ್ರವರಿಲ್ ದೇವ್ರೇ ಗತಿ.
ಸಾಯಂಕಾಲ ಆಗಿತ್ತು. ಬಿಸಿಲು ಹೋದ ನಂತರ ಇನ್ನು ಚಳಿ ಬೇರೆ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಎಲ್ಲ ಜಂತುಗಳು ಅವರವರ ಮನೆಗೆ ಹೋಗ್ಬಿಡ್ತಾರೆ. ಟೀನು, ಮೇನಾ ಮತ್ತೆ ಬುಲ್ಬುಲ್ ಇವರು ಮನೆಗೆ ಹೋಗೋ ಸಮಯದಲ್ಲಿ ಜೋರಾಗಿ ಗಾಳಿ ಬಂದು ಅವರನ್ನ ಪಾಪ ಹಾರಕ್ಕೆ ಬಿಡ್ತಿರ್ಲಿಲ್ಲ. ಅಯ್ಯೋ, ಚಳಿ ಆಗ್ತಿದೆ, ನನ್ ಕೈಯಲ್ಲಿ ಹಾರಕ್ಕೆ ಆಗ್ತಿಲ್ಲ. ಟೀನು ಪಕ್ಷಿ ಮೆಲ್ಲಕ್ಕೆ ಭೂಮಿ ಮೇಲೆ ಬಂದು ಇಳಿಯುತ್ತೆ. ಅದ್ರ ಜೊತೆಗೆ ಅದರ ಸ್ನೇಹಿತರು ಕೂಡ ಬಂದು ಇಳಿತಾರೆ. ಚಳಿ ಜಾಸ್ತಿ ಆಗಿರುತ್ತೆ. ಅದರಿಂದ ಅವ್ರ ಕಣ್ಗಳು ಯಾವಾಗ ಮುಚ್ಕೊಂಡು ಹೋಯ್ತೋ ಅವ್ರಿಗೆ ಪಾಪ ಗೊತ್ತಿರೋದಿಲ್ಲ. ಬೆಳಗ್ಗೆ ಸೂರ್ಯ ಬಂದಿದ ತಕ್ಷಣ ಚಳಿ ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ಬುಲ್ಬುಲ್ ಮತ್ತೆ ಮೇನಾ ಕಣ್ ತೆಗಿತಾರೆ. ಬುಲ್ಬುಲ್, ನೀನ್ ಚೆನ್ನಾಗಿದೀಯಲ್ವಾ? ಹಾ, ನಾನ್ ಚೆನ್ನಾಗಿದ್ದೀನಿ. ಆದ್ರೆ ಈ ಟೀನುಗೆ ಏನಾಯ್ತೋ ಗೊತ್ತಿಲ್ಲ. ಬುಲ್ಬುಲ್ ಮತ್ತೆ ಮೇನಾ ಅದನ್ನ ಎಬ್ಸೋದಕ್ಕೆ ಏನೇನೋ ಶಬ್ದಗಳ್ ಮಾಡ್ತಾರೆ. ಆದ್ರೆ ಅವಳು ಎದ್ದೊಳೋದೇ ಇಲ್ಲ. ಅರೆ, ಇದು ಕೈಯಲ್ಲಿ ಪಾಪ ಉಸಿರಾಡಕ್ಕಾಗ್ತಾ ಇಲ್ಲ, ಶರೀರ ತುಂಬಾ ತಣ್ಣಗಾಗಿದೆ, ಟೀನು ಈ ಪ್ರಪಂಚದಲ್ಲಿಲ್ಲ ಹಂಗಂತೇಳಿ ಮೈನಾ ಮತ್ತೆ ಬುಲ್ಬುಲ್ ಅಳಕ್ಕೆ ಶುರು ಮಾಡ್ತಾರೆ. ಆಗ ಎಲ್ಲಾ ಜಂತುಗಳು ಅವರ ಬಳಿ ಬಂದು ಸೇರ್ತವೆ. ಮಧ್ಯಾಹ್ನ ಆಗೋ ಸಮಯದಲ್ಲಿ ಚೆನ್ನಾಗ್ ಬಿಸಿಲು ಬರುತ್ತೆ. ಆಗ ಎಲ್ಲಾ ಜಂತುಗಳು ಸ್ವಲ್ಪ ಸಮಾಧಾನ ಆಗ್ತವೆ.
ಆ, ಆ, ಅಯ್ಯೋ,
ಎಲ್ಲರೂ ನೋಡ್ತಾರೆ, ಒಂದು ಕೊಕ್ಕರೆ ನದಿಯ ಬಳಿ ಕುತ್ಕೊಂಡು ಪಾಪ ತುಂಬಾ ಕಷ್ಟಪಡ್ತಿರುತ್ತೆ.
ಅರೆ, ಈ ಕೊಕ್ರೆ ಎಲ್ಲಿಂದ ಬಂತು? ಇದಕ್ಕಂತೂ ಏಟಾಗಿದೆ.
ಹೌದು, ನದಿಯ ತಣ್ಣೀರಿಗೆ ಚಳಿ ಆಗ್ತಾ ಇದೆ. ನಾನಿದಕ್ಕೆ ಬೆಂಕಿ ವ್ಯವಸ್ಥೆ ಮಾಡ್ತೀನಿ. ಇದನ್ನಿಲ್ಲಿಂದ ಕರ್ಕೊಂಡೋಗಿ ಬಿಸಿಲಿಗಿಡಿ.
ರಾಮು ಆನೆ ಅದರ ಸೊಂಡಿಲನ್ನು ಉಪಯೋಗಿಸಿ ಅದಕ್ಕೆ ಸಹಾಯ ಮಾಡಿ ಎದ್ದು ನಿಲ್ಲಿಸ್ತಾನೆ. ನದಿಯ ಬಳಿಯಿಂದ ಅವರು ದೂರ ಬಂದ್ಬಿಡ್ತಾರೆ.
ನಾನ್ ಬೆಂಕಿ ಹಚ್ಚಿದ್ದೀನಿ. ರಾಮು ಹಾತಿ, ಇದನ್ ಕರ್ಕೊಂಬ.
ಆಮೇಲೆ ಎಲ್ಲ ಜಂತುಗಳು ಅದರ ಜೊತೆ ಬಾನ್ಫೈರ್ ಮುಂದೆ ಕುತ್ಕೋತಾರೆ. ಅಷ್ಟರಲ್ಲೇ ಡಾಕ್ಟರ್ ಅಲ್ಲಿಗೆ ಕೈಯಲ್ಲೇನೋ ಎತ್ಕೊಂಡು ಬರ್ತಾರೆ.
ಈ ಔಷಧಿಯನ್ನ ಹಾಕೋ ನೀನು, ಎಲ್ಲ ಸರಿ ಆಗೋಗುತ್ತೆ.
ಆಮೇಲೆ ಔಷಧಿಯನ್ನು ಅದರ ರೆಕ್ಕೆ ಮೇಲೆ ಹಾಕ್ತಾರೆ ಡಾಕ್ಟರ್. ಆಮೇಲೆ ಎಲ್ಲರೂ ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಸಾಯಂಕಾಲ ಆಗ್ತಾ ಆಗ್ತಾ ಮತ್ತೆ ಪಾಪ ಅವ್ರಿಗೆ ತುಂಬಾನೇ ಚಳಿ ಆಗ್ಬಿಡುತ್ತೆ.
ಅಯ್ಯೋ ದೇವ್ರೇ, ಎಷ್ಟು ಚಳಿ ಆಗ್ತಾ ಇದೆ. ನನಗನ್ಸ್ತಾ ಇದೆ ಕೈ ಕಾಲು ಗಟ್ಟಿಯಾಗೋಗಿದೆ ಅಂತ. ನನ್ನಿಂದಾಗಿ ನೀವು ಇಲ್ಲಿರ್ಬೇಡಿ, ನಿಮ್ಮ ನಿಮ್ಮ ಮನೆಗೋಗಿ ಆರಾಮಾಗಿರಿ.
ಇಲ್ಲ ಕಣಪ್ಪ, ನಿನ್ನನ್ನ ಹೀಗೆ ಬಿಟ್ಟು ಹೋಗಕ್ಕಾಗಲ್ಲ ಕಣೋ. ನಮ್ಮಲ್ಲಿಬ್ರು ಇಲ್ಲಿ ಇರ್ದೇ ಇರ್ತಾರೆ.
ಆಮೇಲೆ ಕಾಲು ಕರಡಿ ಮತ್ತೆ ಆನೆ ಇಬ್ಬರು ಆ ಕೊಕ್ಕರೆ ಜೊತೆನೆ ಇರ್ತಾರೆ. ಆಮೇಲೆ ಎಲ್ಲರೂ ಅವ್ರವರ ಮನೆಗಳಿಗೆ ಹೋಗ್ಬಿಡ್ತಾರೆ. ಮಾರನೇ ದಿನ ಮತ್ತೆ ಮಂಜು ಬೀಳಕ್ಕೆ ಶುರು ಆಗುತ್ತೆ. ಮಿಂಕಿ ಗೋರಯ್ಯನ ಮಕ್ಕಳಿಬ್ಬರು ಪಾಪ ಚಳಿಯಿಂದ ಸತ್ತೋಗ್ಬಿಟ್ಟಿರ್ತವೆ. ಮತ್ತೆ ಅದರ ಮುಂದೆ ಅಮ್ಮ ಕುತ್ಕೊಂಡು ಪಾಪ ಅಳ್ತಾ ಇರುತ್ತೆ. ಅಯ್ಯೋ ದೇವ್ರೇ, ನನ್ನ ಹಣೆ ಬರಹ ಎಷ್ಟು ಚಂಡಾಲವಾಗಿದೆ. ನನ್ನ ಮಕ್ಕಳು ನನ್ನ ಮುಂದೆ ಸಾಯೋದ್ ನೋಡ್ಬೇಕಾಯ್ತಲ್ವಾ? ಅಯ್ಯೋ ದೇವ್ರೇ, ನನಗೆ ಈ ಚಳಿಯನ್ನು ತಡ್ಕೊಳ್ಳೋ ಶಕ್ತಿ ನಮಗೆ ಕೊಡು, ಇಲ್ಲ ಅಂದ್ರೆ ಈ ಚಳಿನಾದ್ರೂ ಕಮ್ಮಿ ಮಾಡಪ್ಪ. ಅಯ್ಯೋ. ಕೊಕ್ಕರೆ ಎಲ್ಲ ಜಂತುಗಳನ್ನ ನೋಡಿ ಪಾಪ ಅದು ತುಂಬಾನೇ ಬೇಜಾರಾಗತ್ತೆ. ಆದ್ರೆ ಅದ್ರ ಕೈಯಲ್ಲಿ ಏನ್ ಮಾಡಕ್ಕಾಗತ್ತೆ? ಮಂಜು ಬೇರೆ ತುಂಬಾ ಜಾಸ್ತಿ ಬೀಳ್ತಿರುತ್ತೆ. ಬೆಳಗಾಯ್ತು, ರಾತ್ರಿ ಆಯ್ತು, ಆದ್ರೂ ಈ ಮಂಜು ಬೀಳೋದ್ ಮಾತ್ರ ನಿಲ್ತಾ ಇಲ್ಲ. ಹಗಲು ರಾತ್ರಿ ಅಂತ ಈ ಮಂಜು ಬೀಳ್ತಾನೆ ಇರತ್ತೆ. ಅದು ಮಾತ್ರ ಅಲ್ದೇ ಚಳಿ ಜಾಸ್ತಿ ಆಗ್ತಿರುತ್ತೆ. ಪಕ್ಷಿಗಳ ಜೊತೆಗೆ ಕಾಡಿನ ಜಂತುಗಳು ಕೂಡ ಸಾಯ್ತಾ ಇರ್ತವೆ. ಆ ಕಾಡಲ್ಲಿದ್ದ ಎರಡು ಮೊಳ ಮತ್ತೆ ಒಂದು ಜಿಂಕೆ ಸತ್ತೋಗ್ಬಿಡುತ್ತೆ. ಅದನ್ನ ನೋಡಿ ಎಲ್ಲ ಜಂತುಗಳು ತುಂಬಾ ಬೇಜಾರಾಗ್ತವೆ.
ನೀವು ನನ್ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಮತ್ತೆ ಒಳ್ಳೇದ್ರಲ್ಲಿ ನೋಡ್ಕೊಂಡಿದ್ದೀರಾ. ಆದ್ರೆ ನನ್ನಿಂದ ನಿಮಗೇನು ಮಾಡೋಕ್ಕಾಗ್ತಿಲ್ವೇ? ನನಗೆ ತುಂಬ ಬೇಜಾರಾಗ್ತಾ ಇದೆ.
ಎಲ್ಲ ಜಂತುಗಳು ಅದನ್ನ ಒಂಥರ ವಿಚಿತ್ರವಾಗಿ ನೋಡ್ತವೆ. ಮತ್ತೆ ಆನೆ ಅಂತಾನೆ,
ಅರೆ ಕೊಕ್ರೆ, ನೀನು ಟೆನ್ಷನ್ ಮಾಡ್ಬೇಡ ಕಣೋ. ಇದೆಲ್ಲ ಪ್ರಕೃತಿಯಲ್ಲಾಗ್ತಾ ಇರೋದು, ಇದ್ರಿಂದ ನಾವೇನು ಮಾಡಕ್ಕಾಗಲ್ಲ.
ನನಗೆ ಗೊತ್ತು, ಆದ್ರೂ ತುಂಬ ಬೇಜಾರಾಗ್ತಾ ಇದೆ.
ಈ ಚಳಿಯಿಂದ ಉಳಿಯೋಕೆ ಏನಾದ್ರೂ ಪ್ಲಾನ್ ಇದ್ದೇ ಇರುತ್ತೆ.
ಸಾಯಂಕಾಲ ಆಗ್ತಾ ಆಗ್ತಾ ಮತ್ತೆ ಆ ಮಂಜಿನ ಜೊತೆಗೆ ಚಳಿ ಕೂಡ ಇನ್ನೂ ಹೆಚ್ಚಾಗ್ತಾನೆ ಇರ್ತವೆ. ಜಂತುಗಳು ಮತ್ತೆ ಪಕ್ಷಿಗಳು ತುಂಬಾನೇ ಬೇಜಾರಾಗಿರುತ್ತವೆ. ಮತ್ತೆ ಜಂತುಗಳು ಸಾಯ್ಬೇಕು ಅನ್ನೋ ಚಿಂತೆ ಅವ್ರೊಳಗಡೆ. ಇನ್ನು ಎಷ್ಟು ದಿನ ಈ ಮಂಜನ್ನು ತಡ್ಕೋಬೇಕು, ಇನ್ನು ಎಷ್ಟು ದಿನ ಈ ಕಷ್ಟ ಅಂತ ಯೋಚನೆ ಮಾಡೋ ಸಮಯದಲ್ಲಿ ಅವರು ಒಂದು ದೇವತೆಯನ್ನು ನೋಡ್ತಾರೆ.
ಅರೆ ಅಲ್ ನೋಡ್ರು, ಯಾವುದೇ ದೇವತೆ ಅಂತ ಕಾಣ್ತಾಳೆ. ಏನೋ ಮಾಡೋದು?
ಏನ್ ಹೇಳ್ದಿ? ದೇವ್ತೇನಾ?
ಆಕಾಶದಲ್ಲಿ ಆ ದೇವತೆ ಬರ್ತಿರೋದನ್ನ ನೋಡಿ ಕೊಕ್ಕರೆ ಕೂಡ ಸಂತೋಷದಿಂದ ಕುಣಿಯುತ್ತೆ.
ಅರೇ ನೀಲಿ ದೇವತೆ, ನೀನ್ ಆರಾಮಾಗಿದ್ಯಾ?
ಅರೆ ನನ್ನ ಮುದ್ದು ಕೊಕ್ಕರೆ! ಕೊಕ್ಕರೆಯನ್ನು ನೋಡಿದ ತಕ್ಷಣ ದೇವತೆ ಕೆಳಗಡೆ ಬರ್ತಾಳೆ ಮತ್ತೆ ಸಂತೋಷ ಪಡ್ತಾಳೆ.
ದೇವತೆ, ನೀನ್ ಆರಾಮಾಗಿದ್ಯಾ? ನಿನ್ನನ್ನ ನೋಡಿ ತುಂಬಾ ಖುಷಿ ಆಯ್ತು ನನಗೆ.
ನೀನು ಆರೋಗ್ಯವಾಗಿರೋದನ್ನ ನೋಡಿ ನನಗೆ ತುಂಬಾ ಸಂತೋಷವಾಗ್ತಿದೆ. ನನಗೇನನ್ನಿಸ್ತು ಗೊತ್ತಾ? ನನ್ನನ್ನ ಕಾಪಾಡಿದ ಆ ಕೊಕ್ಕರೆ ಪಾಪ ನನ್ನಿಂದ ಪ್ರಾಣ ಬಿಡ್ತೇನೋ ಅಂತ.
ನೀವು ಏನ್ ಮಾತಾಡ್ತಾ ಇದ್ದೀರಾ ಅಂತ ಮತ್ತೆ ನಮಗ್ ಅರ್ಥ ಆಗ್ತಾ ಇಲ್ಲ.
ನಾನ್ ನಿಮಗೆ ಹೇಳ್ತೀನಿ ಪ್ರೀತಿಯ ಸ್ನೇಹಿತರೆ, ನಾನು ನೀಲಿ ದೇವತೆ. ನನ್ನಿಂದೆ ಒಬ್ಬ ರಾಕ್ಷಸ ಬಿದ್ದಿದ್ದ. ನನ್ನನ್ನ ಸಾಯಿಸಿ ನನ್ನ ಶಕ್ತಿಗಳನ್ನೆಲ್ಲ ಅವನು ಎತ್ಕೋಬೇಕನ್ಕೊಂಡ. ಒಂದಿನ ಸಾಯಂಕಾಲ ರಾಕ್ಷಸ ನನ್ನನ್ನ ಸಾಯ್ಸಕ್ ಬಂದಾಗ ಈ ಕೊಕ್ಕರೆ ಅಲ್ಲಿಗೆ ಬಂತು. ಮತ್ತೆ ಇದರ ಬಾಯಿಂದ ಅವನನ್ನ ಚುಚ್ಚಕ್ ಶುರು ಮಾಡ್ತು. ಆ ರಾಕ್ಷಸ ಕೂಡ ಇದನ್ನ ಒಡ್ದ. ಆಗ ಅದರ ರೆಕ್ಕೆಯಲ್ಲಿ ಪಾಪ ತುಂಬಾನೇ ದೊಡ್ಡ ಪೆಟ್ಟಾಗಿರುತ್ತೆ. ಆದ್ರೆ ಅದ ಬಾಯಿಂದ ಚೆನ್ನಾಗ್ ಚುಚ್ಚಿರೋದ್ರಿಂದ ಅವನ್ ಕೈಲೇನು ಮಾಡಕ್ಕಾಗಿಲ್ಲ. ನನಗೂ ಆರೋಗ್ಯ ಸರಿ ಇರ್ಲಿಲ್ಲ, ಅದಕ್ಕೆ ನನ್ ಕೈಯಲ್ಲಿ ಬರಕ್ಕಾಗಿಲ್ಲ. ಇವತ್ತು ಬೆಳಗ್ಗೆನೆ ನಾನ್ ಸರಿ ಹೋದೆ, ಕೊಕ್ಕರೆಯನ್ನು ಹುಡುಕೊಂಡ್ ಬಂದೆ.
ನಾವು ತುಂಬಾ ಲಕ್ಕಿ, ನಿನ್ನಂತ ಕೊಕ್ರೆ ನಮ್ಮ ಕಡೆಗ್ ಬಂತು. ನಿನಗೆ ಒಳ್ಳೆ ಮನ್ಸಿದೆ, ಎಲ್ರಿಗೂ ಹೆಲ್ಪ್ ಮಾಡ್ತೀಯ.
ಹಾ, ಆದ್ರೆ ನಿಮಗೆ ಸಹಾಯನೇ ಮಾಡಕ್ಕಾಗ್ತಿಲ್ವೇ? ನನಗ್ ತುಂಬಾ ಬೇಜಾರಾಗ್ತಿದೆ.
ಅರೆ ಏನಾಯ್ತು ಕೊಕ್ಕರೆ, ನೀನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ?
ಈ ಕಾಡು ಪರ್ವತದ ಕೆಳಗೇನೇ ಇದೆ. ಅದ್ರಿಂದ ಇಲ್ಲಿ ಚಳಿ ತುಂಬಾ ಇರುತ್ತೆ. ಅದ್ರಿಂದ ತುಂಬಾ ಪ್ರಾಣಿಗಳು ಸಾಯ್ತಾ ಇದ್ದಾವೆ. ಮತ್ತೆ ನನಗೆ ಏನೂ ಮಾಡಕ್ಕಾಗ್ತಿಲ್ಲ ಇದ್ರ ಬಗ್ಗೆ.
ಅದು ಹಂಗಂತ ಹೇಳಿದ್ದು ಕೇಳಿದ ತಕ್ಷಣ ಎಲ್ಲ ಜಂತುಗಳನ್ನು ನೋಡ್ತಾಳೆ. ಆಗ ಎಲ್ಲರೂ ತುಂಬಾ ಬೇಜಾರಾಗಿ ಇರ್ತಾರೆ. ನೀನು ನನ್ನ ಪ್ರಾಣವನ್ನು ಕಾಪಾಡಿದ್ಯಾ, ಈಗ ನನ್ನ ಬಾರಿ, ನಾನು ನಿಮ್ಮನ್ನ ಕಾಪಾಡ್ತೀನಿ ಹಂಗಂತ ಹೇಳಿ ದೇವತೆ ಒಂದು ಮ್ಯಾಜಿಕ್ ಮಾಡ್ತಾಳೆ. ಆಮೇಲೆ ಭೂಮಿ ಮೇಲೆ ಒಂದು ಬಾಕ್ಸ್ ಬಂದು ದೊಡ್ಡ ಕಂಬ ಒಂದು ದೊಡ್ಡದಾಗಿ ಆಕಾಶದ ಕಡೆ ಹೋಗತ್ತೆ. ಆಮೇಲೆ ಅದ್ರ ಜೊತೆಗೆ ನಾಲ್ಕು ಕಡೆ ದೊಡ್ಡ ದೊಡ್ಡ ಫ್ಯಾನ್ ಬರುತ್ತೆ.
ಅರೆ, ಇಷ್ಟು ದೊಡ್ಡ ಫ್ಯಾನ, ಇನ್ನೂ ಚಳಿ ಆಗತ್ತೆ.
ಹಂಗೇನಿಲ್ಲ ಸ್ನೇಹಿತರೆ, ಹಂಗಂತ ಹೇಳಿದ ತಕ್ಷಣ ಫ್ಯಾನ್ ಓಡಕ್ ಶುರು ಆಗತ್ತೆ. ಮತ್ತೆ ಆ ಫ್ಯಾನ್ಗಳಿಂದ ಬಿಸಿ ಗಾಳಿ ಬರಕ್ ಶುರು ಆಗತ್ತೆ.
ಅರೆ ವಾ,
ಮತ್ತೆ ಸ್ವಲ್ಪ ಸ್ವಲ್ಪ ಕಾಡು ಪೂರ್ತಿ ಬಿಸಿ ಗಾಳಿ ಸೇರ್ಕೊಳ್ಳುತ್ತೆ. ಆಮೇಲೆ ಕಾಡಲ್ಲಿ ಆ ಚಳಿ ಕಡಿಮೆ ಆಗುತ್ತೆ.
ಅರೆ ವಾ, ಎಷ್ಟು ಚೆನ್ನಾಗಿದೆ ಈಗ. ಈ ಬಿಸಿಗಾಳಿಲಿ ಚೆನ್ನಾಗಿದೆ.
ನಿಜವಾಗ್ಲೂ ತುಂಬಾ ಸಂತೋಷವಾಗಿದೆ. ಇನ್ಮೇಲೆ ನಾವು ಸಂತೋಷವಾಗಿ ನಿದ್ದೆ ಮಾಡಬಹುದು. ಈ ಚಳಿಗಾಲ ಇನ್ಮೇಲೆ ಯಾರಿಗೂ ಯಾವ ರೀತಿಯಾಗಿ ಕಷ್ಟ ಕೊಡಲ್ಲ. ಸರಿ, ನಾನು ಹೋಗ್ಬರ್ತೀನಿ ಸ್ನೇಹಿತರೆ. ನನ್ನ ಮುದ್ದಿನ ಕೊಕ್ಕರೆ, ನಿನಗೆ ತುಂಬಾ ತುಂಬಾ ಧನ್ಯವಾದ.
ತುಂಬಾ ಧನ್ಯವಾದ, ನೀನು ನಮ್ಮ ಸಮಸ್ಯೆನ ಸಾಲ್ವ್ ಮಾಡ್ದೆ.
ಒಬ್ರಿಗೆ ಸಹಾಯ ಮಾಡೋರ್ಗೆ ಯಾವಾಗ್ಲೂ ಅನ್ಯಾಯ ಆಗೋದಿಲ್ಲ ಹಂಗಂತ ಹೇಳಿ ನೀಲಿ ದೇವತೆ ಅಲ್ಲಿಂದ ಮಾಯ ಆಗ್ತಾಳೆ. ಆಮೇಲೆ ಜಂತುಗಳೆಲ್ಲ ಬಿಸಿ ಗಾಳಿಯ ಮಜವನ್ನು ಅನುಭವಿಸ್ತಿರ್ತಾರೆ.